ಕೊನೆಗೂ ಕೂಡ ವರ್ತೂರ್ ಫ್ಯಾನ್ಸ್ಗೆ ಇದೊಂದು ಮಟ್ಟಿಗೆ ಬಿಗ್ ಶಾಕ್ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಹೌದು, ಇವತ್ತು ಸಂತು ಮತ್ತು ಪಂತುಗೆ ಇಬ್ಬರಲ್ಲಿ ಒಬ್ಬರಿಗೆ ಅಗ್ನಿ ಪರೀಕ್ಷೆ ಎದುರಾಗಿದೆ ಅಂತಲೇ ಹೇಳ್ಬೋದು. ತುಕಾಲಿ ಸಂತೋಷ್ ಮತ್ತು ವರ್ತೂರ್ ಸಂತೋಷ್ ಇಬ್ಬರು ಕೂಡ ಆತ್ಮೀಯ ಸ್ನೇಹಿತರಾಗಿದ್ದಾರೆ. ಸೀಸನ್ ಶುರುವಾದಾಗಲಿಂದಲೂ ಇಂಥ ದೊಡ್ಡ ಮಟ್ಟಿಗೆ ಸ್ನೇಹ ಇದೇ ಸೀಸನ್ ಹತ್ತರಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಇವರಿಬ್ಬರೇ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಅವರಿಬ್ಬರ ವಿಚಾರ ಮಾತಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು ಕೂಡ ಆಗಿದ್ದರು ಅಂತಲೇ ಹೇಳ್ಬೋದು. ಇನ್ನು ಇಬ್ಬರು ಕೂಡ ಹಳ್ಳಿಯ ಕಡೆಯಿಂದಲೇ ಬಂದಿರೋಂಥ ಆಗಿರೋದ್ರಿಂದ ಇಬ್ಬರೂ ಕೂಡ ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಕೂಡ ಬೆಳೆದಿತ್ತು ಅಂತಲೇ ಹೇಳ್ಬೋದು. ಆದರೆ ಇವರಿಬ್ಬರಲ್ಲಿ ಈಗ ಒಂದು ಅಗ್ನಿ ಪರೀಕ್ಷೆ ಎದುರಾಯಿತು. ಈ ಅಗ್ನಿ ಪರೀಕ್ಷೆಯಲ್ಲಿ ಕೊನೆಗೂ ಕೂಡ ಈ ವಾರ ಬಲಿಯಾಗಿದ್ದೆ ವರ್ತೂರ್ ಸಂತೋಷ್ ಅವರು. ಹೌದು, ಈ ಹಿಂದೆ ಭಾರಿ ಮತಗಳಲ್ಲಿ ಉಳಿದುಕೊಂಡಿದ್ದಂಥ ವರ್ತೂರ್ ಸಂತೋಷ್ ಅವರು ನಾನು ಮನೆಗೆ ಹೋಗ್ತೀನಿ ಅಂತ ಕೇಳಿಕೊಂಡಿದ್ದರು ಸಹ ಬಿಟ್ಟಿರಲಿಲ್ಲ. ಆದರೆ ಇಂದು ನಾನು ಹೋಗೋದಿಲ್ಲ ಅಂತ ವರ್ತೂರ್ ಕೇಳಿಕೊಂಡ್ರು ಬಿಗ್ ಬಾಸ್ ಬಿಡೋ ಹಾಗೆ ಇಲ್ಲ. ಯಾಕೆಂದರೆ ಪೂರ್ತಿ ವೋಟಿಂಗ್ ಕಡಿಮೆ ಆಗಿರೋದ್ರಿಂದ ಕೇವಲ ಎರಡು ಪರ್ಸೆಂಟ್ ಅಷ್ಟೇ ಅವರಿಗೆ ವೋಟಿಂಗ್ ಬಿದ್ದಿರೋದ್ರಿಂದ ಇವತ್ತು ವರ್ತೂರ್ ಸಂತೋಷ್ ಅವ್ರನ್ನ ಎಲಿಮಿನೇಟ್ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ತುಕಾಲಿ ಮತ್ತು ವರ್ತೂರ್ ಇಬ್ಬರ ಮಧ್ಯೆ ಅಪ್ಪಿಕೊಂಡು ಕಣ್ಣೀರು ಕೂಡ ಹಾಕಿದ ಘಟನೆ ಕೂಡ ನಡೆದಿದೆ.